ಹಾಯ್ ಸ್ನೇಹಿತರೆ, welcome back our channel. ಸ್ನೇಹಿತರೆ, ವೈಕುಂಠ ಏಕಾದಶಿ ದಿನ ಉಪವಾಸವಿದ್ದು ರಾಯರ ಈ ಸ್ತೋತ್ರವನ್ನು ತಿಳಿಸಿಕೊಡ್ತೀನಿ. ಈ ಒಂದು ಸ್ತೋತ್ರವನ್ನು ಹೇಳಿ ನೀವು ನಾಳೆ ಪೂಜೆ ಮಾಡಿ ಉಪವಾಸನ ಶುರು ಮಾಡೋದ್ರಿಂದ ಖಂಡಿತವಾಗಿಯೂ ಕೂಡ ಶ್ರೀ ರಾಘವೇಂದ್ರ ಸ್ವಾಮಿಗಳು ನಿಮ್ಮ ಆಸೆಗಳನ್ನು ನೆರವೇರಿಸಿಕೊಡ್ತಾರೆ, ನಿಮ್ಮ ಕನಸುಗಳೆಲ್ಲ ಈಡೇರುತ್ತೆ. ಹಾಗಾದರೆ ಆ ಸ್ತೋತ್ರವೇನು? ಮೊದಲನೆಯದಾಗಿ ನಾಳೆ ಅಂದರೆ 2025 ವರ್ಷದ ಮೊದಲನೇ ಏಕಾದಶಿ ಇದು. ಮುಕ್ಕೋಟಿ ಏಕಾದಶಿ ಅಂತಲೂ ಕೂಡ ಕರೆಯುತ್ತಾರೆ. ತುಂಬಾ ವಿಶೇಷ ಅಂತಲೇ ಎಲ್ಲರೂ ಪಾಲಿಸ್ತಾರೆ. ಎಲ್ಲರೂ ಸಾಧ್ಯವಾದರೆ ಉಪವಾಸ ಮಾಡಿ. ಮೊದಲು ಬೆಳಿಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿರಬೇಕು. ಅಂದರೆ ಬೆಳಿಗ್ಗೆ 5:30 5:45 ಒಳಗಡೆ ಪೂಜೆ ಮಾಡಿರಬೇಕು. ನಾಳೆ ದಿನ ಉಪವಾಸ ಮಾಡೋರು ಅನ್ನ ತಿನ್ನಂಗಿಲ್ಲ. ಆರೋಗ್ಯದ ಸಮಸ್ಯೆ ಇದ್ದವರು ಉಪವಾಸ ಮಾಡಬೇಡಿ. ದೇವರಿಗೆ ತುಪ್ಪದ ದೀಪ ಹಚ್ಚಿ ರಾಯರಿಗೆ ತುಳಸಿ ದಳವನ್ನು ಕೊಟ್ಟು ಶ್ರೀ ಹರಿಯ ಧ್ಯಾನ ಮಾಡಿ ಈ ಒಂದು ಸ್ತೋತ್ರವನ್ನು ಹೇಳಬೇಕಾಗುತ್ತೆ. ಮನೆ ದೇವರನ್ನು ಮತ್ತು ವಿಘ್ನ ನಿವಾರಕ ಗಣಪತಿಯನ್ನು ನೆನೆಸಿಕೊಂಡು ಶ್ರೀ ಹರಿಯನ್ನು ನೆನೆಸಿಕೊಂಡು ಈ ಸ್ತೋತ್ರವನ್ನು ಹೇಳಿ. ಈ ಸ್ತೋತ್ರ ಏನು ಅಂತ ಹೇಳೋದ್ರಾದರೆ, ಸರ್ವಾಭೀಷ್ಟಾರ್ಥ ಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ ತವ ಸಂಕೀರ್ತನಂ ವೇದಶಾಸ್ತ್ರ ಜ್ಞಾನಸಿದ್ಧಯೇ. ಅಂದರೆ ಸಕಲ ಅಭೀಷ್ಟಗಳ ಸಿದ್ಧಿಗೋಸ್ಕರವಾಗಿ ನಾನು ನಿಮಗೆ ನಮಸ್ಕಾರಗಳನ್ನು ಮಾಡುವೆನು. ವೇದಶಾಸ್ತ್ರಗಳ ಅರ್ಥಸಿದ್ಧಿಗಾಗಿ ನಮ್ಮ ಗುಣಗಾನವೇನು ಎಂದು ಅರ್ಥ. ನಾವು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗೆ ಮಾಡುವ ನಮಸ್ಕಾರ ಏನಿದೆಯಲ್ಲ, ನಮ್ಮ ಆಸೆ, ಕನಸು, ನಮ್ಮ ಇಷ್ಟಾರ್ಥಗಳು, ನಮ್ಮ ಬದುಕಲ್ಲೇನಿದೆ, ಏನೇನಿದೆ, ಬದುಕಲ್ಲಿ ಏನೆಲ್ಲ ಬದಲಾವಣೆ ತರಬೇಕು ಅನ್ನೋದನ್ನು ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಾಡುವ ನಮಸ್ಕಾರದಿಂದ ಸುಖ, ಸಂತೋಷ, ನೆಮ್ಮದಿ ಕಾಣಬಹುದು. ಸ್ನೇಹಿತರೆ, ನಾಳೆ ತಪ್ಪದೆ ನೀವು ಈ ಸ್ತೋತ್ರನ ನಿಮ್ಮ ಮನೆ ದೇವ್ರ ಮುಂದೆ, ರಾಘವೇಂದ್ರ ಸ್ವಾಮಿ ಫೋಟೋ ಮುಂದೆ ಹೇಳ್ಬಿಟ್ಟು ನೀವು ನಾಳೆ ವೈಕುಂಠ ಏಕಾದಶಿ ಇರೋದ್ರಿಂದ ನೀವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ. ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ. Thank you for watching ಸ್ನೇಹಿತರೆ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಒಂದು ಒಳ್ಳೆ ವೀಡಿಯೋ ಒಂದಿಗೆ. ಅಲ್ಲಿವರೆಗೂ ಧನ್ಯವಾದ. ನನ್ನ ವೀಡಿಯೋ ಇಷ್ಟ ಆಗಿರೋ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ಹಾಕಿರೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನಾನು ಈ ವೀಡಿಯೋ ನೋಡ್ಬೋದು. Thank you for watching ಸ್ನೇಹಿತರೆ. ಮತ್ತೆ ಸಿಗ್ತೀನಿ. ಬಾಯ್ ಸ್ನೇಹಿತರೆ.